ನಾಂದಿ ಇಟ್ಟಿದ್ದು. ಶರಣೆಂಬೆ ಶಾರದಾಂಬಿಕೆಗೆ, ಶರಣೆಂಬೆ ಗುರು ಹಿರಿಯರಿಗೆ, ಶರಣೆಂಬೆ ಗುರು ಹಿರಿಯರಿಗೆ, ಶರಣೆಂದು ಇಳೆಯೋಳು ಬೆಳಗುವ ದಿತ್ಯನ ಹೃದಯದೊಳಿಟ್ಟು ಪೇಳುವೆ ನಾ ಸ್ತುತಿಪೆ. ಲಲನೆ ಜಾನಕಿ ರಘು ತಿಲಕನ ನಾಂದಿಯ ಪದನ ಪೇಳುವೇನ ಮೋದದಿಂದ. ದಶರಥನಾದಿಕ ಸಂಭ್ರಮದಿ ಕಾರೆಸಿದ ತನ್ನ ನಾರಿಯರ, ಕಾರೆಸಿದ ತನ್ನ ನಾರಿಯರ, ಕೌಸಲೆ ಕೈಕೆ ಸೌಮಿತ್ರೆಯರೊಡನೆ ನಸು ನಗುತ್ತಲೆ ಪೇಳಿದ ವಿನಯದಲ್ಲಿ. ಲಲನೆ ಜಾನಕಿ ರಘು ರಾಮರ ನಾಂದಿಯ ಪರಮ ಭಕ್ತಿಯಲಿ ಪೊಗಳುವಿ. ವಲ್ಲಭರಾಡಿದ ಮಾತಿಗೆ ವಾಲವೇನಿಂದಲೇ ಕೌಸಲೆಯು, ವಾಲವಿನಿಂದಲೇ ಕೌಸಲೆಯು, ಕನ್ಯೆಯರನು ಕರೆಸಿದ ಕಡು ಶೀಘ್ರದಿ ಕನ್ನಡಿಯಂತೆ ನೀವೆಲ್ಲ ಶೃಂಗಾರವಾಗಿ ನಿಲ್ಲದೆ ನಿಮಿಷ ಮಾತ್ರದೆ ಪುಣ್ಯವಾರ್ಚನೆಗೆ ಉಲ್ಲಾಸದಿಂದ ಬರಬೇಕು. ಆಗ ದಶರಥನ ಮಂದಿರದಿ ದೇವಾದೊಂದು ಬೀಗಳು ಮೊಳಗೆ, ದೇವಾದೊಂದು ಬೀಗಳು ಮೊಳಗೆ, ಆಗಲೇ ಕರೆಯಲಟ್ಟಿದ ಬುಧ ಜನರ ದೇವಿ ರಾಘವರ ನಾಂದಿಯ ಕಾಲದಲ್ಲಿ ಊರೊಳಗೆ ಆರುಳಿಯದಂತೆ ಬರಬೇಕೆಂದು ಕೇರಿ ಕೇರಿಯನೇ ಕರೆದಾನೆ.
ಅಂಗನೆ ಸಹಿತ ಶ್ರೀ ಸಾಮರು ಮಿಂದು ದೇವಾಂಗವನೋಟು ಮಿಂದು ದೇವಾಂಗವನೋಟು ಹೊಂಬಣ್ಣ ದುಡಿಗೆ ಒಪ್ಪಿತು ರಾಘವಗೆ ಅಂಗನೆ ಸೀತೆ ದೇವಾಂಗವನುಟ್ಟು ಮುತ್ತು ಮಾಣಿಕ ನವರತ್ನ ದಿವದುವರು ಶೃಂಗಾರವಾದ ವಾಲವಿಂದ. ಅಸುಳೆ ಸಹಿತ ಶ್ರೀರಾಮರು ಎಸೆದು ಕೊಳ್ಳಿರಲಸೆಯ ಮೇಲೆ ಎಸೆದು ಕೊಳ್ಳಿರಲಸೆಯ ಮೇಲೆ ದಶದಿಕ್ಕಿನಿಂದ ಬಂದರು ಭೋಜ ಜನರು ಸಪ್ತ ಋಷಿಗಳು ಸಕಲ ಬಂಧುಗಳು ಕುಸುಮದ ಜಾಜಿಗೆ ಮುಸುಕಿದ ತುಂಬೆಯಂತೆ ಎಸೆದವು ದಶರಥನ ನಾಗರದಿ.